ಟೆಂಪೋ TRAVELLER ಹುಡ್ಕೋರ್ಗೆ ನಿಮ್ಗೆ ಹತ್ತತ್ರ ನಿಮ್ಗೆ ನೋಡ್ತಾ ಇರ್ಬೋದು nine to ten vehicles stock ಇದೆ ನಿಮ್ಗೆ ಕಂಪ್ಲೀಟ್ ಆಗಿ force TRAVELLER ವೆಹಿಕಲ್ಸ್. ಅದರಲ್ಲಿ ಒಂದ್ ವೆಹಿಕಲ್ ಮಾತ್ರ ನಿಮ್ಗೆ ಎ ಸಿ ಬರುತ್ತೆ, ಫುಲ್ಲಿ ಫಿಟೆಡ್ ವೆಹಿಕಲ್ ಕಂಪ್ಲೀಟ್ ಆಗಿ ನೋಡ್ತಾ ಇರ್ಬೋದು ಎಷ್ಟು ವೆಹಿಕಲ್ಸ್ ಇದೆ ಅಂತ ಹೇಳ್ಬಿಟ್ಟು. ಕಂಪ್ಲೀಟ್ ಆಗಿ ಫಿಟೆಡ್ ವೆಹಿಕಲ್, ನಿಮ್ಗೆ ಎ ಸಿ ಬರುತ್ತೆ.
ಫಿಟೆಡ್ ಗಾಡಿ, ಹೌದು ಸರ್.
ಅಂಡ್ ಒಳಗಡೆ ಇಂಟೀರಿಯರ್ ಕೂಡ ನೋಡೋಣ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ಇದು ಒಳಗಡೆ ಇಂಟೀರಿಯರ್ ಅಂಡ್ ಕಂಪ್ಲೀಟ್ ಆಗಿ ನಿಮ್ಗೆ ಲೆದರ್ ಇಂಟೀರಿಯರ್ಸ್ ಬರುತ್ತೆ. ಸೊ ರೂಫ್ ಎ ಸಿ ಬರುತ್ತೆ, ವಿತ್ ರೂಫ್ ಎ ಸಿ ಬರುತ್ತೆ ನಿಮ್ಗೆ. ಇನ್ಬಿಲ್ಟ್ ಸಿಸ್ಟಮ್ ಎಲ್ಲ ಇದೆ ನೋಡ್ತಾ ಇರ್ಬೋದು, ಸ್ಪೀಕರ್ಸ್ ಎಲ್ಲ ಇನ್ಬಿಲ್ಟ್ ಇದೆ. ಅಂಡ್ ಮೇಡಮ್ ಇದು ಸೀಟಿಂಗ್ ಎಷ್ಟು ಕೆಪಾಸಿಟಿ ಎಷ್ಟು?
ಸರ್ ಇದು twelve plus one, T V full fitted, A C ಎಲ್ಲ.
Okay ಓಕೆ
ಸೊ ಸೀಟ್ ಕವರ್ ಒಂದ್ ಮಾತ್ರ ಆಡ್ ಮಾಡ್ಕೊಬೇಕು ಕಸ್ಟಮರ್ ಅವ್ರ ಟೇಸ್ಟ್ ತಕ್ಕನಾಗಿ.
ಮೇಡಮ್ ಇದು ರನ್ ಎಷ್ಟಾಗಿದೆ ವೆಹಿಕಲ್?
ಸರ್ ಆಲ್ಮೋಸ್ಟ್ ಎಲ್ಲ ಒಂದ್ ಲಕ್ಷದ ಒಳಗಡೆನೆ ಓಡಿರುತ್ತೆ ಸರ್.
ಮೇಡಮ್ ಇವಾಗ ಈ ವೆಹಿಕಲ್ಗೆ ಒಂದು ಫೈನಲ್ ಪ್ರೈಸ್ ಏನ್ ಕೊಡ್ತೀರಾ?
ಹತ್ತುವರೆ ಲಕ್ಷ ಕೊಡೋಣ ಸರ್ ಫಿಟೆಡ್ ಗಾಡಿ.
ಹತ್ತುವರೆ ಹತ್ತುವರೆಗೆ ಫೈನಲ್, ಯಾಕಂದ್ರೆ ಫುಲ್ಲಿ ಕಂಪ್ಲೀಟ್ ಆಗಿ ಫಿಟೆಡ್, ಬರೀ ಸೀಟ್ ಕವರ್ಸ್ ಒಂದು ಚೇಂಜ್ ಮಾಡಿಸ್ಕೋಬೇಕಷ್ಟೇ.
ಹೌದು ಸರ್. ಫಿಟೆಡ್ ಸೀಟ್ ಕವರ್ ಮಾತ್ರ ಅವ್ರ ಟೇಸ್ಟ್ ತಕ್ಕನಾಗ ಆಡ್ ಮಾಡ್ಕೊಬೇಕು ಸರ್.
ಅಂಡ್ ಅದೇ
ಇದು two thousand sixteen model, twelve plus one, Euro two engine, single owner ಗಾಡಿ.
okay.
ಸೊ ಪ್ರೈಸ್ ಬಂದು ಎಂಟ್ ಲಕ್ಷ ಎಂಬತ್ ಸಾವಿರ ಹೇಳ್ತಾ ಇರೋದು, ಒಂದ್ ಎಂಟು ಅರವತ್ತು ಕೊಡೋಣ ಸರ್.
ಸೊ ಗಾಡಿ ನಂಬರ್ ನೀಟಾಗಿ ತೋರಿಸ್ತಾ ಇದೀನಿ. ಎಂಟು ಲಕ್ಷ ಅರವತ್ ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಒಂದ್ಸಲ ಇಂಟೀರಿಯರ್ಸ್ ಎಲ್ಲ ನೋಡೋಣ. ಸೊ ಇದ್ರಲ್ಲೂ ಕೂಡ same as it is. So ನೋಡ್ತಾ ಇರ್ಬೋದು ಒಳಗಡೆ ಈ ತರ ಇದೆ ನಿಮ್ಗೆ, ಕ್ಲೀನ್ ಆಗಿದೆ ಆಲ್ಮೋಸ್ಟ್. ಇದು ಬಂದ್ಬಿಟ್ಟು ನಾನ್ ಎ ಸಿ ವೆಹಿಕಲ್. ಈ ಸಲ ಎಷ್ಟು ಗಾಡಿ ಇದೆ ಮೇಡಮ್ Force Traveller?
ಸರ್ ಈಗ ಆಲ್ಮೋಸ್ಟ್ ಈಗ ಲಾಸ್ಟ್ ವೀಕ್ ಅಲ್ಲಿ ಒಂದು ಒಂದು ಆರು ಏಳು ಗಾಡಿ ಕೊಟ್ಟಿದ್ವಿ ಸರ್ ಅವಾಗೆಲ್ಲ. ಸೊ ಅವಾಗೆಲ್ಲ ಸಿಕ್ಸ್ಟೀನ್ ಮಾಡ್ಲು ಸೆವೆಂಟೀನ್ ಮಾಡ್ಲು ಎಲ್ಲ ಒಂಬತ್ತು ಲಕ್ಷ ಹತ್ತು ಲಕ್ಷಕ್ಕೆ ಹಿಂಗ್ ಕೊಟ್ಟಿದ್ವಿ.
Okay
ಈಗ Sabarimala season ಮತ್ತೆ ಟೂರಿಸ್ಟ್ ಹೊಡೆಯೋರ್ಗೆ ಒಳ್ಳೆ ಆಫರ್ ಕೊಡೋಣ ಅಂತ ಒಂದು ಒಂಬತ್ತು ಗಾಡಿ ತರಿಸಿದೀವಿ ಸರ್.
okay
ಮತ್ತೆ
ಸೊ ನೋಡ್ತಾ ಇರ್ಬೋದು ಉದ್ದಕ್ಕೆ ಟೋಟಲ್ ಕಂಪ್ಲೀಟ್ ಆಗಿ ನೈನ್ ವೆಹಿಕಲ್ಸ್ ಇದೆ.
ಸಲ ಚೆಕ್ ಮಾಡಿ ತಗೊಳ್ಳಿ ಸರ್. ಟೆಸ್ಟ್ ಡ್ರೈವ್ ಬೇಕಾ ಕೊಡೋಣ ನೀಟಾಗಿ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿ, ಆಮೇಲೆ ಮೂವ್ ಮಾಡೋಣ ಸರ್.
ಮೇಡಮ್ ಇದು Location ಎಲ್ಲಿ ಬರುತ್ತೆ?
ಸರ್ ಇದು ಬಂದು ರಾಜರಾಜೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಹತ್ರ ಬರಬೇಕು. ಪೊಲೀಸ್ ಸ್ಟೇಷನ್ ಹತ್ರ ಸ್ವಲ್ಪ ಮುಂದೆ ಬಂದ್ರೆ ಲೆಫ್ಟ್ ಅಲ್ಲಿ ರಾಮ್ ಮೆಡಿಕಲ್ ಮೆಡ್ ಪ್ಲಸ್ ಇರುತ್ತೆ. ಅದ್ರ ಆಪೋಸಿಟ್ ಶ್ರೀ ಮಲೆ ಮಹದೇಶ್ವರ ಕಾರ್ ಶೋರೂಮ್ ಇದೆ ಸರ್.
ಟೆಂಪೋ TRAVELLER ಹುಡ್ಕೋರ್ಗೆ ನಿಮ್ಗೆ ಹತ್ತತ್ರ ನಿಮ್ಗೆ ನೋಡ್ತಾ ಇರ್ಬೋದು nine to ten vehicles stock ಇದೆ ನಿಮ್ಗೆ ಕಂಪ್ಲೀಟ್ ಆಗಿ force TRAVELLER ವೆಹಿಕಲ್ಸ್. ಅದರಲ್ಲಿ ಒಂದ್ ವೆಹಿಕಲ್ ಮಾತ್ರ ನಿಮ್ಗೆ ಎ ಸಿ ಬರುತ್ತೆ, ಫುಲ್ಲಿ ಫಿಟೆಡ್ ವೆಹಿಕಲ್ ಕಂಪ್ಲೀಟ್ ಆಗಿ ನೋಡ್ತಾ ಇರ್ಬೋದು ಎಷ್ಟು ವೆಹಿಕಲ್ಸ್ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಎಲ್ಲಾ ಗಾಡಿಗಳು ನೋಡ್ತಾ ಇರ್ಬೋದು. ಈ ಗಾಡಿಗಳಿಗೆ ಆಲ್ಮೋಸ್ಟ್ ನಿಮ್ಗೆ ಈ ಪ್ರೈಸ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಎಲ್ಲಿ ಹುಡುಕಿದ್ರು ಸಿಗದೇ ಇಲ್ಲ ನಿಮ್ಗೆ. ಇವಾಗ ಇನ್ನೇನು ಶಬರಿಮಲೆ ಸೀಸನ್ ಹತ್ರ ಬರ್ತೈತೆ, ಸೊ ಅದಕ್ಕೋಸ್ಕರ ಒಂದೇ ಸಲ ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ ಹತ್ತತ್ರ ಟೆನ್ ವೆಹಿಕಲ್ಸ್ ಕಂಪ್ಲೀಟ್ ಆಗಿ ಎಲ್ಲ ಸ್ಟಾಕ್ ಇದೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಮೇಡಮ್ ಎಲ್ಲ ರೆಡಿ ಆಗಿದ್ದಾರೆ. ಅಂಡ್ ಮೇಡಮ್ ಈ ಸಲ ಎಷ್ಟು ಗಾಡಿ ಇದೆ ಮೇಡಮ್ Force Traveller?
ಸರ್ ಈಗ ಆಲ್ಮೋಸ್ಟ್ ಈಗ ಲಾಸ್ಟ್ ವೀಕ್ ಅಲ್ಲಿ ಒಂದು ಒಂದು ಆರು ಏಳು ಗಾಡಿ ಕೊಟ್ಟಿದ್ವಿ ಸರ್ ಅವಾಗೆಲ್ಲ. ಸೊ ಅವಾಗೆಲ್ಲ ಸಿಕ್ಸ್ಟೀನ್ ಮಾಡ್ಲು ಸೆವೆಂಟೀನ್ ಮಾಡ್ಲು ಎಲ್ಲ ಒಂಬತ್ತು ಲಕ್ಷ ಹತ್ತು ಲಕ್ಷಕ್ಕೆ ಹಿಂಗ್ ಕೊಟ್ಟಿದ್ವಿ.
Okay
ಈಗ Sabarimala season ಮತ್ತೆ ಟೂರಿಸ್ಟ್ ಹೊಡೆಯೋರ್ಗೆ ಒಳ್ಳೆ ಆಫರ್ ಕೊಡೋಣ ಅಂತ ಒಂದು ಒಂಬತ್ತು ಗಾಡಿ ತರಿಸಿದೀವಿ ಸರ್.
okay
ಮತ್ತೆ
ಸೊ ನೋಡ್ತಾ ಇರ್ಬೋದು ಉದ್ದಕ್ಕೆ ಟೋಟಲ್ ಕಂಪ್ಲೀಟ್ ಆಗಿ ನೈನ್ ವೆಹಿಕಲ್ಸ್ ಇದೆ. ಅಂಡ್ ಅದರಲ್ಲಿ ಇದು ಬಂದ್ಬಿಟ್ಟು ತುಂಬಾನೇ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇದು ಕಂಪ್ಲೀಟ್ ಆಗಿ ಫಿಟೆಡ್ ವೆಹಿಕಲ್, ನಿಮ್ಗೆ ಎ ಸಿ ಬರುತ್ತೆ.
ಫಿಟೆಡ್ ಗಾಡಿ, ಹೌದು ಸರ್.
ಅಂಡ್ ಒಳಗಡೆ ಇಂಟೀರಿಯರ್ ಕೂಡ ನೋಡೋಣ ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ಸೊ ನೋಡ್ತಾ ಇರ್ಬೋದು, ಇದು ಒಳಗಡೆ ಇಂಟೀರಿಯರ್ ಅಂಡ್ ಕಂಪ್ಲೀಟ್ ಆಗಿ ನಿಮ್ಗೆ ಲೆದರ್ ಇಂಟೀರಿಯರ್ಸ್ ಬರುತ್ತೆ. ಸೊ ರೂಫ್ ಎ ಸಿ ಬರುತ್ತೆ, ವಿತ್ ರೂಫ್ ಎ ಸಿ ಬರುತ್ತೆ ನಿಮ್ಗೆ. ಇನ್ಬಿಲ್ಟ್ ಸಿಸ್ಟಮ್ ಎಲ್ಲ ಇದೆ ನೋಡ್ತಾ ಇರ್ಬೋದು, ಸ್ಪೀಕರ್ಸ್ ಎಲ್ಲ ಇನ್ಬಿಲ್ಟ್ ಇದೆ. ಅಂಡ್ ಮೇಡಮ್, ಇದು ಸೀಟಿಂಗ್ ಎಷ್ಟು ಕೆಪಾಸಿಟಿ ಎಷ್ಟು?
ಸರ್, ಇದು twelve plus one.
Okay.
T V full fitted, A C ಎಲ್ಲ.
ಓಕೆ.
ಸೊ ಸೀಟ್ ಕವರ್ ಒಂದ್ ಮಾತ್ರ ಆಡ್ ಮಾಡ್ಕೊಬೇಕು ಕಸ್ಟಮರ್ ಅವ್ರ ಟೇಸ್ಟ್ ತಕ್ಕನಾಗೆ.
ಸೊ ನೋಡ್ತಾ ಇರ್ಬೋದು, ನಿಮ್ ಟೇಸ್ಟ್ ತಕ್ಕನಂಗೆ ಸೀಟ್ ಕವರ್ ಒಂದು ಆಡ್ ಮಾಡ್ಕೊಂಡ್ಬಿಟ್ರೆ ಸಾಕು, ಹೊಸ ವೆಹಿಕಲ್ ಅಂತಾನೆ ಹೇಳ್ಬೋದು. ಮೇಡಮ್, ಇವಾಗ ಈ ವೆಹಿಕಲ್ ಗೆ ಎಷ್ಟು ಕೋಟ್ ಮಾಡ್ತಾ ಇದ್ದೀರಾ?
ಸರ್, ಹತ್ತು ಲಕ್ಷ ಎಂಬತ್ ಸಾವಿರ ಹೇಳ್ತಾ ಇರೋದು.
ಓಕೆ.
ಒಂದು ಹತ್ತುವರೆ ಕೊಡೋಣ ಸರ್.
ಹತ್ತುವರೆಗೆ ಫೈನಲ್?
ಹೌದು ಸರ್, ಶಬರಿಮಲೆ ಸೀಸನ್, ಟೂರಿಸ್ಟು ಎಲ್ಲ ದುಡ್ಕೊಬೇಕು ಸರ್ ಕಸ್ಟಮರ್ ಗಾಡಿ ತಗೊಂಡು.
ಸೊ ನೋಡ್ತಾ ಇರ್ಬೋದು, ವೆಹಿಕಲ್ ಎಲ್ಲ ಈ ತರ ಇದೆ. ಒಂದ್ಸಲ ಬ್ಯಾಕ್ ಒಂದು ತೋರಿಸ್ತೀನಿ ನಿಮ್ಗೆ. ಸೊ ನಿಮ್ಗೆ ಗಾಡಿ ಎಲ್ಲ ಈ ತರ ಇದೆ. ಸೊ ಅಡಿಷನಲ್ ಆಗಿ ನಿಮ್ಗೆ ಇದು ಇದು ಓಕೆ, ಸೊ ಮೇಲ್ ಹತ್ತಕ್ಕೆ ಆರಾಮಾಗಿ ಈಸಿಯಾಗಿ ಕೂಡ ಇದೆ. ಮೇಡಮ್, ಇದು ರನ್ ಎಷ್ಟಾಗಿದೆ ವೆಹಿಕಲ್?
ಸರ್, ಆಲ್ಮೋಸ್ಟ್ ಎಲ್ಲ ಒಂದ್ ಲಕ್ಷದ ಒಳಗಡೆನೆ ಓಡಿರುತ್ತೆ ಸರ್.
ಮೇಡಮ್, ಇವಾಗ ಈ ವೆಹಿಕಲ್ ಗೆ ಒಂದು ಫೈನಲ್ ಪ್ರೈಸ್ ಏನ್ ಕೊಡ್ತೀರಾ?
ಹತ್ತುವರೆ ಲಕ್ಷ ಕೊಡೋಣ ಸರ್ ಫಿಟೆಡ್ ಗಾಡಿ.
ಹತ್ತುವರೆ ಹತ್ತುವರೆಗೆ ಫೈನಲ್?
ಹೌದು ಸರ್.
ಯಾಕಂದ್ರೆ ಫುಲ್ಲಿ ಕಂಪ್ಲೀಟ್ ಆಗಿ ಫಿಟೆಡ್, ಬರೀ ಸೀಟ್ ಕವರ್ಸ್ ಒಂದು ಚೇಂಜ್ ಮಾಡಿಸ್ಕೋಬೇಕಷ್ಟೇ.
ಫಿಟೆಡ್, ಸೀಟ್ ಕವರ್ ಮಾತ್ರ ಅವ್ರ ಟೇಸ್ಟ್ ತಕ್ಕನಾಗ ಆಡ್ ಮಾಡ್ಕೊಬೇಕು.
ಅಂಡ್ ಅದೇ ತರ ಇನ್ನೂ ಒಂದು non A C vehicle ready ಆಗಿದೆ, ಹೇಳಿ ಮೇಡಮ್.
ಸರ್, ಇದು two thousand sixteen model, twelve plus one, Euro two engine, single owner ಗಾಡಿ.
Okay.
ಸೊ ಪ್ರೈಸ್ ಬಂದು ಎಂಟ್ ಲಕ್ಷ ಎಂಬತ್ ಸಾವಿರ ಹೇಳ್ತಾ ಇರೋದು, ಒಂದ್ ಎಂಟು ಅರವತ್ತು ಕೊಡೋಣ ಸರ್.
ಸೊ ಗಾಡಿ ನಂಬರ್ ನೀಟಾಗಿ ತೋರಿಸ್ತಾ ಇದೀನಿ. ಎಂಟು ಲಕ್ಷ ಅರವತ್ ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಒಂದ್ಸಲ ಇಂಟೀರಿಯರ್ಸ್ ಎಲ್ಲ ನೋಡೋಣ. ಸೊ ಇದ್ರಲ್ಲೂ ಕೂಡ same as it is. So ನೋಡ್ತಾ ಇರ್ಬೋದು, ಒಳಗಡೆ ಈ ತರ ಇದೆ ನಿಮ್ಗೆ, ಕ್ಲೀನ್ ಆಗಿದೆ ಆಲ್ಮೋಸ್ಟ್. ಇದು ಬಂದ್ಬಿಟ್ಟು ನಾನ್ ಎ ಸಿ ವೆಹಿಕಲ್.
ಹೌದು ಸರ್.
ಬೇಕಿದ್ರೆ ನೀವು ಎ ಸಿ ಕೂಡ ಆಡ್ ಮಾಡ್ಕೋಬಹುದು.
ಹಾ, ಫಿಟೆಡ್ ಮಾಡ್ಕೊಬಹುದು ಸರ್.
ಮಾಡ್ಕೋಬಹುದು.
ಹೌದೌದು.
ಓಕೆ ಮೇಡಮ್, ಈ ಗಾಡಿಗಳು ಕಂಪ್ಲೀಟ್ ಆಗಿ ಎಲ್ಲಾ ಗಾಡಿಗಳು ಅಂದಾಜಾಗಿ ಎಷ್ಟು ರನ್ ಆಗಿದೆ?
ಸರ್, ಎಲ್ಲ ಒಂದ್ ಲಕ್ಷದ ಒಳಗಡೆ ಎಪ್ಪತ್ತು ಎಂಬತ್ತು ಈ ತರ ರನ್ನಿಂಗ್ ಆಗಿದೆ.
ಈ ತರ ಓಡಿದೆ.
ಹೌದು ಸರ್.
ಮೇಡಮ್, ಏನೇನಾಯ್ತು, ಏಟ್ ಲ್ಯಾಕ್ ಸಿಕ್ಸ್ಟಿಯಾ?
ಏಟ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಕೊಡೋಣ ಸರ್.
ನಮ್ಮ ವಿಡಿಯೋದಲ್ಲಿ ಮೂರನೇ ವೆಹಿಕಲ್ ರೆಡಿ ಆಗಿದೆ. ಮೇಡಮ್, ಇದು ಡೀಟೇಲ್ಸ್ ಹೇಳಿ.
ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಪ್ರೈಸ್ ಬಂದು ಏಟ್ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾ ಇರೋದು. ಸೊ ಏಟ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಕೊಡೋಣ. ಸಿಂಗಲ್ ಓನರ್ ಗಾಡಿ, twelve plus one, Euro two engine sir.
So vehicle ಎಲ್ಲ ಈ ತರ ಇದೆ ನಿಮ್ಗೆ. ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ.
ಖಾಲಿ ಗಾಡಿ.
ಸೊ ಫುಲ್ ಕ್ಯಾಶ್ ಆದ್ರೆ ಒಳ್ಳೆ ಪ್ರೈಸ್ ಗೆ ನಿಮ್ಗೆ ಮಾಡಿ ಕೊಡ್ತಿದ್ದಾರೆ.
ಅಲ್ಲಿ ಸರ್, ಮಾಡ್ಕೊಳ್ಳೋಣ.
ಅಂಡ್ ಅದೇ ತರ ಇಲ್ಲೊಂದು ಈ ವೆಹಿಕಲ್ ಸ್ವಲ್ಪ ಸ್ಪೆಷಲ್ ಆಗಿದೆ, ಇದು ಡೀಟೇಲ್ಸ್ ಹೇಳಿ ಮೇಡಮ್.
ಸರ್, ಇದು C R V engine, fourteen plus one, single owner ಗಾಡಿ, C two thousand eighteen ಮಾಡಲು.
Okay. ಓಕೆ.
ಪ್ರೈಸ್ ಬಂದು ಇದು ಹನ್ನೊಂದು ಲಕ್ಷ ಹೇಳ್ತಾ ಇರೋದು, ಒಂದು ಹತ್ತು ಲಕ್ಷ ಎಪ್ಪತ್ತು ಸಾವಿರ ಕೊಡೋಣ ಸರ್.
ಹತ್ತು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಫೈನಲ್?
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಹತ್ತು ಲಕ್ಷ ಎಪ್ಪತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ವೆಹಿಕಲ್ ಎಲ್ಲ ಈ ತರ ಇದೆ. force TRAVELLER ಇದು ಬಂದ್ಬಿಟ್ಟು ಫೋರ್ಟೀನ್ ಪ್ಲಸ್ ಒನ್ ಮೇಡಮ್?
ಹಾ sir.
Fourteen plus one vehicle. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, TRAVELLER ಸೂಪರ್. ಅಂಡ್ ಅದೇ ತರ ಮೇಡಮ್, ಇದ್ಯಾವ್ದು ಡೀಟೇಲ್ಸ್ ಹೇಳಿ.
ಸರ್, ಅದು two thousand seventeen ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ.
ಪ್ರೈಸ್ ಬಂದು ಇದು ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇರೋದು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ sir. Twelve twelve plus one.
Twelve plus one ಒಂಬತ್ತು ಲಕ್ಷ ಒಂಬತ್ತು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್.
ಐವತ್ತು ಸಾವಿರಕ್ಕೆ ಕೊಡೋಣ. ಹಾ ಸರ್.
ಅಂಡ್ ಅದೇ ತರ ಇನ್ನೂ ಒಂದು ವೆಹಿಕಲ್ ರೆಡಿ ಆಗಿದೆ, ಹೇಳಿ ಮೇಡಮ್.
ಸರ್, ಇದು twelve plus one single owner ಗಾಡಿ, ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇರೋದು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ.
ಓಕೆ, ಒಂಬತ್ತುವರೆ ಲಕ್ಷಕ್ಕೆ ಫೈನಲ್.
ಹಾ ಸರ್. ಈಗ ಶಬರಿಮಲೆ ಸೀಸನ್ ಇರೋದಕ್ಕೇನೆ ಎಲ್ಲ ಸಿಂಗಲ್ ಓನರ್ ಗಾಡಿಗಳು ತರಿಸಿರೋದು.
ಅಂಡ್ ಅದೇ ತರ ಹೌದು. ಅಂಡ್ ಅದೇ ತರ ಇನ್ನೊಂದು ವೆಹಿಕಲ್ ಹೇಳಿ.
ಸರ್, ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ ಸರ್ ಫೈನಲ್.
ಓಕೆ, ಒಂಬತ್ತುವರೆ ಲಕ್ಷಕ್ಕೆ ಈ ಗಾಡಿ ಕೂಡ ಫೈನಲ್,
ಹಾ sir, twelve plus one.
twelve plus one vehicle.
ಹೌದು ಸರ್.
ಓಕೆ, ಅಂಡ್ ಇದು ಡೀಟೇಲ್ಸ್ ಹೇಳಿ ಮೇಡಮ್.
ಸರ್, ಇದು two thousand seventeen ಮಾಡಲು, twelve plus one single owner ಗಾಡಿ ಇದನ್ನು. ಪ್ರೈಸ್ ಬಂದು ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇರೋದು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ ಸರ್.
ಸೊ ಈ ವೆಹಿಕಲ್ ಕೂಡ ಒಂಬತ್ತುವರೆ ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ನಮ್ಮ ವಿಡಿಯೋದಲ್ಲಿ ಕೊನೆ ವೆಹಿಕಲ್ ಮೇಡಮ್, ಹೇಳಿ ಡೀಟೇಲ್ಸ್.
ಹಾ ಸರ್. ಸರ್, ಇದು ಕೂಡ ಸೆವೆಂಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, twelve plus one, Euro two engine, ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇರೋದು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ ಸರ್.
ಸೊ ಈ ವೆಹಿಕಲ್ ಕೂಡ ನಿಮ್ಗೆ ಒಂಬತ್ತುವರೆ ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಎಲ್ಲ ಗಾಡಿಗಳು ಖಾಲಿ ಗಾಡಿಗಳು.
ಓಕೆ,
ಫಿಟೆಡ್ ಬೇಕು ಅಂದ್ರೆ ಅವ್ರು ಆರಾಮಾಗಿ ನಮ್ಮಲ್ಲಿ ತಗೊಂಡು ಫಿಟೆಡ್ ಮಾಡ್ಕೊಬೋದು.
ಫಿಟೆಡ್ ಮಾಡಿಸ್ಕೋಬಹುದು.
ಹೌದು ಸರ್.
ಬಟ್ ಅಥವಾ ನೀವೇ ಫಿಟ್ ಮಾಡಿ ಕೊಡಿ ಅಂದ್ರೂ ಅದಕ್ಕೂ ಆಪ್ಷನ್ ಇದೆ.
ಅದನ್ನ ರೆಫರ್ ಮಾಡೋಣ ಸರ್ ಬೇಕಾದ್ರೆ ನಂಬರ್ ಫಿಟೆಡ್.
ಓಕೆ, ಬೇಕಿದ್ರೆ ಓಕೆ ಫಿಟ್ ಮಾಡೋರ್ದು ರೆಫರ್ ಮಾಡ್ತಾರೆ. ಸೊ ನೀವು ಅವ್ರ ಹತ್ರ ಹೋಗಿ ಇದು ಎಲ್ಲ ಈ ತರ ಒಳಗಡೆ ಇಂಟೀರಿಯರ್ಸ್ ಎಲ್ಲ ಫಿಟ್ ಮಾಡಿಸ್ಕೋಬಹುದು.
ಹೌದು ಸರ್.
ಅಂಡ್ ಆಲ್ಮೋಸ್ಟ್ ನಿಮ್ಗೆ ಈ ಪ್ರೈಸ್ ಅಲ್ಲಿ force TRAVELLER ಸಿಗಲ್ಲ. ಅಂಡ್ ಎಲ್ಲ ಕಡಿಮೆ ಓಡಿರುವಂತ ವೆಹಿಕಲ್ಸ್, eighty ninety one lakh below.
ಹೌದು sir. ಹೌದು sir.
Okay, so just scroll ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಯಾವ ಗಾಡಿದು ಡೀಟೇಲ್ಸ್ ಬೇಕಿದ್ರು ಕೊಡ್ತಾರೆ. Location ಬಂದ್ರೆ ನಿಮ್ಗೆ ಟೆಸ್ಟ್ ರೈಡ್ ಕೂಡ ಎಲ್ಲ ಇರುತ್ತೆ. ಸ್ವಲ್ಪ
ಒಂದ್ಸಲ ಅಲ್ಲ ಸ- ಒಂದ್ಸಲ ಅಲ್ಲ, ಹತ್ತು ಸಲ ಚೆಕ್ ಮಾಡಿ ತಗೊಳ್ಳಿ ಸರ್. ಟೆಸ್ಟ್ ಡ್ರೈವ್ ಬೇಕಾ ಕೊಡೋಣ ನೀಟಾಗಿ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿ, ಆಮೇಲೆ ಮೂವ್ ಮಾಡೋಣ ಸರ್.
ಮೇಡಮ್, ಇದು Location ಎಲ್ಲಿ ಬರುತ್ತೆ?
ಸರ್, ಇದು ಬಂದು ರಾಜರಾಜೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಹತ್ರ ಬರಬೇಕು. ಪೊಲೀಸ್ ಸ್ಟೇಷನ್ ಹತ್ರ ಸ್ವಲ್ಪ ಮುಂದೆ ಬಂದ್ರೆ ಲೆಫ್ಟ್ ಅಲ್ಲಿ ರಾಮ್ ಮೆಡಿಕಲ್ ಮೆಡ್ ಪ್ಲಸ್ ಇರುತ್ತೆ. ಅದ್ರ ಆಪೋಸಿಟ್ ಶ್ರೀ ಮಲೆ ಮಹದೇಶ್ವರ ಕಾರ್ ಶೋರೂಮ್ ಇದೆ ಸರ್ ನಮ್ದು.
ಸೊ ಇದು ಇವ್ರದೇ ಗೋಡೌನ್. ಸೊ ಗೋಡೌನ್ ಅಲ್ಲಿ ಹಾಕೊಂಡಿದ್ದಾರೆ ವೆಹಿಕಲ್ಸ್ ನೆಲ್ಲ.
ಹೌದು ಸರ್, ಬರ್ಲಿ, ಚೆಕ್ ಮಾಡ್ಸೋಣ.
ಸೊ ಆಫೀಸ್ ಹತ್ರ ಬಂದ್ರೆ ಸಾಕು, ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದ್ಬಿಡ್ತಾರೆ. ಸೊ ನಿಮ್ಗೆ ಟೆಸ್ಟ್ ರೈಡ್ ಕೂಡ ಇರುತ್ತೆ. ಗಾಡಿ ಓಕೆ ಆದ್ರೆ ಪಕ್ಕಾ the best price ಗೆ ಮಾಡಿ ಕೊಡ್ತಾರೆ.
ಹೌದು ಸರ್. ಹೌದು ಸರ್, ಬರ್ಲಿ, ಮಾಡ್ಕೊಡೋಣ ನಿಮ್ ಕಡೆಯಿಂದ.
Okay madam.